ಎಲ್ರಿಗೂ ನಮಸ್ಕಾರ, ಕೃದಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಅಲೋವೆರಾ ಅಥವಾ ಲೋಳೆ ಸರ ಇದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ತುಂಬ ಕಡೆ ಕೇಳಿರಬಹುದು, ಆಲೋವೆರಾನ ಹೇರ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬ ಸಾಫ್ಟ್ ಆಗುತ್ತೆ ಅಂತ. ನನಗೂ ಕ್ಯೂರಿಯಾಸಿಟಿ ಇತ್ತು ಇದನ್ನು ಟ್ರೈ ಮಾಡಬೇಕು ಅಂತ. ಈ ವಿಡಿಯೋದಲ್ಲಿ ಇದರ ಪ್ರೊಸೆಸ್ ಮತ್ತು ಎಂಡ್ ರಿಸಲ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಮನೆಯಲ್ಲೇ ನ್ಯಾಚುರಲ್ ಆಗಿ ಬೆಳೆದಿರುವಂತಹ 2 ಆಲೋವೆರಾವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಈ ರೀತಿಯಾಗಿ ಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋವನ್ನು ಅಲೋವೆರಾ ಅಪ್ಲೈ ಮಾಡಿಕೊಳ್ಳುವ ಮುಂಚೆ ತೆಗೆದಿದ್ದು. ಇವಾಗ ಆಲೋವೆರಾವನ್ನು ಅಪ್ಲೈ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಆಲೋವೆರಾವನ್ನು ಪೂರ್ತಿ ಕೂದಲಿಗೆ ಅಪ್ಲೈ ಮಾಡ್ತಾ ಇದ್ದೀವಿ. 1 ಅವರ್ ಆದಮೇಲೆ ಹೇರ್ ವಾಶ್ ಮಾಡ್ತಿದ್ದೀವಿ. ಸೊ ನಾವು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು without hair oil and conditioner. Final result ಹೇಳಬೇಕು ಅಂದರೆ ಹೇರ್ ಸ್ಟ್ರೇಟ್ ಆಗೋದಿಲ್ಲ, but hair soft and silky ಆಗುತ್ತೆ. ಯಾವ ಕಂಡೀಷ್ನರ್ಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಮತ್ತು ಆಲೋವೆರಾನ ಅಪ್ಲೈ ಮಾಡಿಕೊಂಡ್ರೆ ನಾವು ಕಂಡೀಷ್ನರ್ ಹಾಕುವ ಅವಶ್ಯಕತೆಯೇ ಇಲ್ಲ. ಸೊ ನಿಮಗೆ ಕೆಮಿಕಲ್ ಫ್ರೀ ಸಿಲ್ಕಿ ಹೇರ್ ಬೇಕು ಅಂದರೆ ಹೇರ್ ವಾಶ್ ಮಾಡುವ 1 ಅವರ್ ಮೊದಲೇ ಈ ಪ್ರೊಸೆಸ್ನ ಫಾಲೋ ಮಾಡಿ. ಇದು ಕಂಡೀಷ್ನರ್ ರಿಸಲ್ಟನ್ನೇ ಕೊಡುತ್ತೆ. ನಿಮಗೆ ನಮ್ಮ ಈ ಪ್ರಯತ್ನ ಇಷ್ಟ ಆಗಿದ್ದರೆ please like, share and subscribe ಮಾಡಿ. Thank you.